ಕಡಿಮೆ ಶ್ರಮದಿಂದಲೇ ಹೆಚ್ಚು ಫಲಿತಾಂಶಗಳನ್ನು ಸಾಧಿಸುವುದು ಹೇಗೆ ಎಂಬುದು ತಿಳಿದುಕೊಳ್ಳಲು ನೀವು ಬಯಸುವಿರಾ? ನಿಮ್ಮ ಯಶಸ್ಸಿನ ಪಯಣದಲ್ಲಿ ಇದು ಅತಿ ಮುಖ್ಯ ಪ್ರಶ್ನೆಯಾಗಿದೆ. ನಮಸ್ಕಾರ ಸ್ನೇಹಿತರೆ, ಆಡಿಯೋ ಇನ್ಸೈಟ್ಸ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು the 80/20 principle ಅಥವಾ 80-20 ನಿಯಮ ಎಂಬ ಅದ್ಭುತ ಪುಸ್ತಕದ ಬಗ್ಗೆ ಮಾತನಾಡಲಿದ್ದೇವೆ. ಇದನ್ನು Richard Koch ಅವರು ಬರೆದಿದ್ದಾರೆ. ಈ ಪುಸ್ತಕ ನಿಮ್ಮ ಆಲೋಚನಾ ಕ್ರಮವನ್ನು ಸಂಪೂರ್ಣವಾಗಿ ಬದಲಾಯಿಸಿ ಜೀವನದಲ್ಲಿ ದೊಡ್ಡ ಫಲಿತಾಂಶಗಳನ್ನು ಪಡೆಯಲು ಮತ್ತು ಸದಾ ಯಶಸ್ಸನ್ನು ಸಾಧಿಸಲು ನಾವು ಎಲ್ಲಿ ಮತ್ತು ಹೇಗೆ ಪ್ರಯತ್ನಿಸಬೇಕು ಎಂಬುದನ್ನು ತಿಳಿಸುತ್ತದೆ. ನೀವು ಕಡಿಮೆ ಕೆಲಸ ಮಾಡಿ ಹೆಚ್ಚು ಸಾಧಿಸಲು ಸಾಧ್ಯವಾಗುವಂತಹ ಒಂದು ನಿಯಮವನ್ನು ತಿಳಿದುಕೊಳ್ಳಲು ಬಯಸುವಿರಾ? ನಿಮ್ಮ ಆದಾಯವನ್ನು ಬಹಳ ವೇಗವಾಗಿ ಹೆಚ್ಚಿಸಲು ಸಾಧ್ಯವಾಗುವಂತಹ ಸಂದೇಶವನ್ನು ತಿಳಿದುಕೊಳ್ಳಲು ನೀವು ಬಯಸುವಿರಾ? ನೀವು ನಿಮ್ಮ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಬಹಳ ವೇಗವಾಗಿ ಮುಂದೆ ಸಾಗಲು ಸಹಾಯ ಮಾಡುವಂತಹ ಒಂದು ನಿಯಮವನ್ನು ತಿಳಿದುಕೊಳ್ಳಲು ಬಯಸುವಿರಾ? ನಿಮ್ಮ ಪ್ರಶ್ನೆಗಳು ಇವೇ ಆಗಿದ್ದರೆ ಈ ವಿಡಿಯೋದಲ್ಲಿ ನಿಮಗೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಗಲಿವೆ. ಈ ಪುಸ್ತಕವನ್ನು ಅರ್ಥಮಾಡಿಕೊಳ್ಳಲು ಇದನ್ನು 5 ಭಾಗಗಳಾಗಿ ವಿಂಗಡಿಸಲಾಗಿದೆ ಮತ್ತು ನಂತರ ಪ್ರತಿಯೊಂದು ಭಾಗವನ್ನು ಬಹಳ ಸೂಕ್ಷ್ಮವಾಗಿ ವಿವರಿಸಲಾಗಿದೆ. ಮತ್ತು ನೀವು ಇನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗಿಲ್ಲದಿದ್ದರೆ ಮೊದಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ನಮ್ಮ ಚಾನೆಲ್ ಯೂಟ್ಯೂಬ್ನ ಉತ್ತಮ ಚಾನೆಲ್ಗಳಲ್ಲಿ ಒಂದಾಗಿದೆ. ನಮ್ಮ ವಿಡಿಯೋಗಳು ಕೆಲವೊಮ್ಮೆ ಸ್ವಲ್ಪ ಉದ್ದವಾಗಿರಬಹುದು, ಏಕೆಂದರೆ ನಾವೆಂದಿಗೂ ವಿಡಿಯೋದ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡುವುದು ಬಹಳ ಮುಖ್ಯ. 80-20 ನಿಯಮ ಎಂದರೇನು? 80-20 ನಿಯಮವು ಅಲ್ಪಸಂಖ್ಯಾತ ಪ್ರಯತ್ನಗಳಿಂದ ಬಹುಸಂಖ್ಯಾತ ಫಲಿತಾಂಶಗಳು ಉತ್ಪತ್ತಿಯಾಗುತ್ತವೆ ಎಂಬುದನ್ನು ಹೇಳುತ್ತದೆ. ಇದರರ್ಥ ನೀವು ನಿಮ್ಮ ಕೆಲಸ ಅಥವಾ ವ್ಯವಹಾರದಲ್ಲಿ ಸಾಧಿಸುವ 80% ಫಲಿತಾಂಶಗಳು ಕೇವಲ 20% ಪ್ರಯತ್ನಗಳಿಂದ ಉತ್ಪತ್ತಿಯಾಗುತ್ತವೆ. ಹಾಗಾಗಿ ಪ್ರಾಯೋಗಿಕ ಉದ್ದೇಶಗಳಿಗಾಗಿ 20% ಪ್ರಯತ್ನಗಳು ಪ್ರಾಬಲ್ಯ ಹೊಂದಿದ್ದು ಅದು ಫಲಿತಾಂಶಕ್ಕೆ ಅನುಪಾತೀಯವಾಗಿರುವುದಿಲ್ಲ. 80-20 ನಿಯಮವು ಕಾರಣ ಮತ್ತು ಫಲಿತಾಂಶಗಳ ನಡುವೆ ಮತ್ತು ಒಳಹರಿವು ಮತ್ತು ಹೊರಹರಿವುಗಳ ನಡುವೆ ಅಸಮತೋಲನವಿದೆ ಎಂದು ಹೇಳುತ್ತದೆ. ಇದರ ಅನೇಕ ಉದಾಹರಣೆಗಳನ್ನು ನೋಡಬಹುದು. 20% ಉತ್ಪನ್ನಗಳಿಂದ ಸಾಮಾನ್ಯವಾಗಿ 80% ಮಾರಾಟವಾಗುತ್ತದೆ. ಸಮಾಜದಲ್ಲಿ 20% ಅಪರಾಧಿಗಳು 80% ಅಪರಾಧಗಳನ್ನು ಮಾಡುತ್ತಾರೆ. 20% ಯೂಟ್ಯೂಬ್ ವೀಕ್ಷಕರು 80% ಪವರ್ ಸಪ್ಲೈ ನೀಡುತ್ತಾರೆ. ಈ 80-20 ನಿಯಮದ ಹಿಂದಿನ ಮಾದರಿಯನ್ನು ವಿಲ್ಫ್ರೆಡೋ ಪೆರೇಟೋ ಅವರು 1897ರಲ್ಲಿ ಮರುಶೋಧಿಸಿದ್ದರು. ಅವರು 19ನೇ ಶತಮಾನದಲ್ಲಿ ಇಂಗ್ಲೆಂಡ್ನ ಸಂಪತ್ತು ಮತ್ತು ಆದಾಯದ ಮಾದರಿಯನ್ನು ಪರಿಶೀಲಿಸುತ್ತಿದ್ದರು. ಅತಿ ಹೆಚ್ಚು ಆದಾಯ ಮತ್ತು ಸಂಪತ್ತು ಅಲ್ಪಸಂಖ್ಯಾತ ಜನರಲ್ಲಿ ಇರುತ್ತದೆ ಎಂದು ಅವರು ಗಮನಿಸಿದರು. 1905ರಲ್ಲಿ ಅವರು ಇನ್ನೂ ಕೆಲವು ವಿಷಯಗಳನ್ನು ಕಂಡುಹಿಡಿದರು. ಅದು ಬಹಳ ಸಹಾಯಕವಾಗಿದೆ ಎಂದು ಅವರಿಗೆ ಅನಿಸಿತು. 80-20 ನಿಯಮ ಏಕೆ ಇಷ್ಟು ಮುಖ್ಯ? ಮೊದಲನೆಯದಾಗಿ, ಜನರ ಪ್ರಮಾಣ ಮತ್ತು ಅವರು ಉತ್ಪಾದಿಸುತ್ತಿದ್ದ ಆದಾಯದ ಮೊತ್ತದ ನಡುವೆ ಸ್ಥಿರವಾದ ಗಣಿತೀಯ ಸಂಬಂಧವಿತ್ತು. ಮತ್ತು ಅವರು ವಿವಿಧ ದೇಶಗಳ ದತ್ತಾಂಶವನ್ನು ನೋಡಿದಾಗ ಸಂಪತ್ತಿನ ಮಾದರಿಯು ಸ್ಥಿರವಾಗಿ ಪುನರಾವರ್ತನೆಯಾಗುತ್ತಿದೆ ಎಂದು ಅವರಿಗೆ ತಿಳಿಯಿತು. ಅವರು 20ನೇ ಶತಮಾನದ ಮೊದಲ ಸಮಯವನ್ನು ಅಥವಾ ಅವರ ಬಳಿ ಲಭ್ಯವಿದ್ದ ಯಾವುದೇ ದತ್ತಾಂಶವನ್ನು ನೋಡಿದಾಗ ಮಾದರಿಯು ಪದೇ ಪದೇ ಪುನರಾವರ್ತನೆಯಾಗುತ್ತಿದೆ ಎಂದು ಅವರು ಕಂಡುಕೊಂಡರು. 80-20 ನಿಯಮ ಏಕೆ ಇಷ್ಟು ಮುಖ್ಯ? 80-20 ನಿಯಮವನ್ನು ಇಷ್ಟು ಶಕ್ತಿಶಾಲಿಯಾಗಿಸುವ ಒಂದು ವಿಷಯವೆಂದರೆ ಅದರ ಅಂತರ್ದೃಷ್ಟಿಯಲ್ಲದ ಸ್ವಭಾವ. ಎಲ್ಲಾ ಕಾರಣಗಳು ಒಂದೇ ರೀತಿಯ ಪರಿಣಾಮಗಳನ್ನು ಹೊಂದಿವೆ ಎಂದು ನಾವು ನಿರೀಕ್ಷಿಸುತ್ತೇವೆ. 50% ಕಾರಣಗಳು 50% ಫಲಿತಾಂಶಗಳನ್ನು ನೀಡುತ್ತವೆ ಎಂದು ನಾವು ಊಹಿಸುತ್ತೇವೆ. ಆದರೆ ವಾಸ್ತವಕ್ಕೆ ಇದು ಸಂಪೂರ್ಣವಾಗಿ ವಿರುದ್ಧವಾಗಿದೆ. 80-20 ನಿಯಮವು ನಾವು ಎರಡು ವಿಭಿನ್ನ ಗುಂಪುಗಳನ್ನು ನೋಡಿದಾಗ ನಮಗೆ ಅಸಮತೋಲನದ ಮಾದರಿ ಕಾಣುತ್ತದೆ ಎಂಬುದನ್ನು ಒತ್ತಿ ಹೇಳುತ್ತದೆ. ನೀವು ಇಷ್ಟಪಡುತ್ತೀರೋ ಇಲ್ಲವೋ, ಈ ನಿಯಮವು ನಿಮ್ಮ ಜೀವನದಲ್ಲಿ, ನಿಮ್ಮ ಸಾಮಾಜಿಕ ಕೆಲಸದಲ್ಲಿ ಮತ್ತು ನೀವು ಕೆಲಸ ಮಾಡುವ ಯಾವುದೇ ಸ್ಥಳದಲ್ಲಿ ಅನ್ವಯಿಸುತ್ತದೆ. 80-20 ನಿಯಮವನ್ನು ಅರ್ಥಮಾಡಿಕೊಳ್ಳುವುದರಿಂದ ನಿಮಗೆ ಜಗತ್ತಿನಲ್ಲಿ ಏನಾಗುತ್ತಿದೆ ಎಂಬುದರ ಕುರಿತು ಒಂದು ಒಳನೋಟ ಸಿಗುತ್ತದೆ. ಪ್ರಗತಿಯು ಅಸಮತೋಲನದ ಕಾರಣಗಳಿಂದ ಉಂಟಾಗುತ್ತದೆ. ಕಡಿಮೆ ಪರಿಣಾಮಕಾರಿ ಸಂಪನ್ಮೂಲಗಳನ್ನು ಕಡಿಮೆ ಬಳಸಲಾಗುತ್ತದೆ ಮತ್ತು ಪ್ರಬಲ ಪರಿಣಾಮಗಳಿರುವ ಸಂಪನ್ಮೂಲಗಳನ್ನು ಹೆಚ್ಚು ಬಳಸಲಾಗುತ್ತದೆ. ರಿಚರ್ಡ್ ಅವರು ಈ ನಿಯಮವು ಬಹಳ ಸಹಾಯಕವಾಗಿದೆ ಎಂದು ನಂಬುತ್ತಾರೆ. ಈ ನಿಯಮವು ದೊಡ್ಡ ಪ್ರಮಾಣದ ವ್ಯರ್ಥವು ಎಲ್ಲೆಡೆ ಇರುತ್ತದೆ ಎಂದು ಹೇಳುತ್ತದೆ. ಈ ವ್ಯರ್ಥಗಳು 20% ಮೂಲಗಳಿಂದ ಬಂದರೆ ನಂತರ 80% ವ್ಯರ್ಥಗಳು 20% ಕಾರಣಗಳನ್ನು ಸೃಷ್ಟಿಸುತ್ತವೆ. ನಾವು 80-20 ನಿಯಮವನ್ನು ಪ್ರಾಯೋಗಿಕವಾಗಿ ಬಳಸಿದರೆ ಇದು ಮೂಲಭೂತ ಸಾಧನೆಯಾಗುವುದಿಲ್ಲ. 80-20 ನಿಯಮದ ಪರಿಣಾಮವೆಂದರೆ ನಾವು 20% ಒಳಹರಿವನ್ನು ಹೆಚ್ಚಿನ ಲಿವರೇಜ್ ಒಳಹರಿವಾಗಿ ಪರಿವರ್ತಿಸಿದರೆ ಫಲಿತಾಂಶಗಳನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಗುಣಿಸಬಹುದು. ರಿಚರ್ಡ್ ಮ್ಯಾನೇಜರ್ ಆಗಿ ವಿದ್ಯಾರ್ಥಿಯಾಗಿದ್ದಾಗ ಅವರ ಬೋಧಕರು ಎಂದಿಗೂ ತ್ಯಾಜ್ಯಕ್ಕೆ ಹೋಗಬೇಡಿ ಎಂದು ಹೇಳಿದ್ದರು. ಅವರು ಫಲಿತಾಂಶಗಳನ್ನು ವೇಗವಾಗಿ ಹೆಚ್ಚಿಸಬಹುದು, ಆದರೆ ಎಂದಿಗೂ ವ್ಯರ್ಥವನ್ನು ಸೃಷ್ಟಿಸಬೇಡಿ ಎಂದು ಹೇಳಿದರು. ಮೊದಲನೆಯದಾಗಿ ತೀರ್ಮಾನ ಉತ್ಪಾದನಾ ಮತ್ತು ನಂತರ ಸಂಗ್ರಹಣೆ ಮತ್ತು ನಂತರ 100% ವಿಷಯಗಳು. ಅವರು ನಿಜವಾಗಿ ಹೇಳುತ್ತಿದ್ದರು, 20% ಫಲಿತಾಂಶಗಳು 20% ಸಮಯಕ್ಕಿಂತ ಕಡಿಮೆ ಸಮಯದಲ್ಲಿ ಆಗುತ್ತವೆ. ಇದನ್ನು 80% ಸಮಯದಲ್ಲೂ ಓದಬಹುದು ಮತ್ತು ಅಂತಹ ಉತ್ತಮ ಪುಸ್ತಕಗಳನ್ನು ಅನುಭವಿಸಬೇಕು. ಸೈಕಾಲಜಿ ಆಫ್ ಮನಿನಂತಹ ಅದ್ಭುತ ಪುಸ್ತಕಗಳನ್ನು ನೀವು ಸಹ ಬಳಸಬಹುದು. ಇಲ್ಲಿ ಸಾವಿರಾರು ಪುಟಗಳ ಈ ಪುಸ್ತಕಗಳ ಬದಲು ಆಡಿಯೋ ಬುಕ್ಗಳನ್ನು ಕೇಳಬಹುದು. 80-20 ನಿಯಮವನ್ನು ಹೇಗೆ ಬಳಸಬಹುದು? ಈ ನಿಯಮವನ್ನು ಬಳಸಲು ಎರಡು ಮಾರ್ಗಗಳಿವೆ. 80-20 ನಿಯಮವು ಆಯ್ಕೆ ಅಥವಾ ಆಯ್ಕೆ ಮಾಡುವುದರ ಬಗ್ಗೆ ಹೇಳುತ್ತದೆ. ಉದಾಹರಣೆಗೆ, ನಿಮ್ಮ 20% ಗ್ರಾಹಕರು ನಿಮಗೆ 80% ಮಾರಾಟವನ್ನು ನೀಡುತ್ತಾರೆಯೇ? ನೀವು ಈ ಮಾಹಿತಿಯನ್ನು ನಿಮ್ಮ ಮಾರಾಟವನ್ನು ಹೆಚ್ಚಿಸಲು ಮತ್ತು ನಿರ್ದಿಷ್ಟ ಗ್ರಾಹಕರನ್ನು ಗುರುತಿಸಲು ಬಳಸಬೇಕು. ಮತ್ತು ಇನ್ನೊಂದು ವಿಧಾನವೆಂದರೆ ನೀವು 80-20 ನಿಯಮವನ್ನು ಪ್ರಶ್ನಿಸಬೇಕು. ಈ ನಿಯಮವು ಆಂತರಿಕವಾಗಿ ತುಂಬಾ ಸಹಜವಾಗಿ ತೋರುತ್ತದೆ ಮತ್ತು ಆದ್ದರಿಂದ ನೀವು ನಿಷ್ಪಕ್ಷಪಾತವಲ್ಲದ ವಿಧಾನಗಳನ್ನು ಅಥವಾ 80-20 ಚಿಂತನೆಯನ್ನು ಆಂತರಿಕವಾಗಿ ಪ್ರಶ್ನಿಸಲು ಅಗತ್ಯವಿದೆ.
80-20 ಚಿಂತನೆಯ ಅಗತ್ಯವಿದೆ. 80-20 ಚಿಂತನೆಯು ನಮಗೆ ಬಹಳ ಮುಖ್ಯವಾದ ವಿಷಯಗಳ ಮೇಲೆ ಕೇಂದ್ರೀಕರಿಸಲು ಮತ್ತು ಎಲ್ಲಾ ಇತರ ಕಡಿಮೆ ಮುಖ್ಯ ವಿಷಯಗಳನ್ನು ನಿರ್ಲಕ್ಷಿಸಲು ಸಹಾಯ ಮಾಡುತ್ತದೆ. 80-20 ಚಿಂತನೆಯಲ್ಲಿ ಪರಿಣತರಾಗಲು ನಾವು ನಮ್ಮನ್ನು ನಾವು ಪದೇ ಪದೇ ಕೇಳಿಕೊಳ್ಳಬೇಕು, ಯಾವುದು ಆ 20% ಅದು 80% ಫಲಿತಾಂಶಗಳನ್ನು ನೀಡುತ್ತಿದೆ. ನಾವು ಉತ್ತರ ತಕ್ಷಣವೇ ಸಿಗುತ್ತದೆ ಎಂದು ಎಂದಿಗೂ ಭಾವಿಸಬಾರದು, ಆದರೆ ಇದರ ಬಗ್ಗೆ ಆಳವಾಗಿ ಯೋಚಿಸಲು ಸಮಯ ತೆಗೆದುಕೊಳ್ಳಬೇಕು. ನಂತರ 80-20 ನಿಯಮವನ್ನು ವಿಜ್ಞಾನಿಗಳು ಫಲಿತಾಂಶಗಳನ್ನು ಬಳಸುವ ರೀತಿಯಲ್ಲಿಯೇ ಬಳಸಲಾಗುತ್ತದೆ. ಅತ್ಯಂತ ಮುಖ್ಯ ಪ್ರಶ್ನೆಯು ಯಾದೃಚ್ಛಿಕತೆಯನ್ನು ಬದಲಾಯಿಸುವುದು ಮತ್ತು ಏಕಾಗ್ರತೆಯ ಮೇಲೆ ಸಮಯದ ನಿಯಂತ್ರಣ. ಬಹುತೇಕ ಎಲ್ಲರಿಗೂ ಅವರು ಬಹಳ ಕಾರ್ಯನಿರತವಾಗಿದ್ದರೂ ಅಥವಾ ಬಹಳ ನಿರಾಳವಾಗಿದ್ದರೂ ಸಮಯದ ನಿಯಂತ್ರಣದ ಅಗತ್ಯವಿದೆ. ನಮ್ಮ ಬಳಿ ಸಮಯ ಕಡಿಮೆ ಇದೆ ಎಂದಲ್ಲ ಅಥವಾ ನಮ್ಮ ಬಳಿ ಬಹಳಷ್ಟು ಸಮಯವಿದೆ ಎಂದೂ ಅಲ್ಲ. ನಾವು ಸಮಯವನ್ನು ಯಾವ ರೀತಿಯಲ್ಲಿ ಪರಿಗಣಿಸುತ್ತೇವೆ ಅಥವಾ ಅದರ ಬಗ್ಗೆ ಯೋಚಿಸುತ್ತೇವೆ, ಅದು ಸಮಸ್ಯೆಯಾಗಿದೆ ಮತ್ತು ಪರಿಹಾರವೂ ಆಗಿದೆ. ನಿಮ್ಮ ಸಮಯದ ಬಳಕೆಯು ಅಸಮತೋಲಿತವಾಗಿದ್ದರೆ ನಿಮಗೆ ಸಮಯದ ನಿಯಂತ್ರಣದ ಅಗತ್ಯವಿದೆ. ನೀವು ನಿಮ್ಮನ್ನು ಚೆನ್ನಾಗಿ ಸಂಘಟಿಸುವ ಅಗತ್ಯವಿಲ್ಲ, ಬದಲಿಗೆ ನೀವು ನಿಮ್ಮ ಸಮಯವನ್ನು ಹೇಗೆ ಕಳೆಯುತ್ತೀರಿ ಎಂಬುದನ್ನು ಪರಿವರ್ತಿಸಬೇಕು. ಸಮಯ ನಿರ್ವಹಣೆ 80-20 ನಿಯಮವನ್ನು ಕಾರ್ಯಗತಗೊಳಿಸುತ್ತದೆ. ನಿಮ್ಮ ಚಟುವಟಿಕೆಗಳನ್ನು ಎ, ಬಿ, ಸಿ ಅಥವಾ ಡಿ ಆದ್ಯತೆಗಳಾಗಿ ವಿಂಗಡಿಸುವ ಮೂಲಕ. 40%ದಿಂದ 70% ಚಟುವಟಿಕೆಗಳನ್ನು ಸಿ ಮತ್ತು ಡಿ ವರ್ಗಕ್ಕೆ ಹಾಕುತ್ತಾರೆ. ಜನರು ಸಮಯವನ್ನು ನಿರ್ವಹಿಸದಿರುವುದಕ್ಕೆ ಮುಖ್ಯ ಕಾರಣವೆಂದರೆ ಅವರು ಹೆಚ್ಚು ಫಲಿತಾಂಶಗಳನ್ನು ನೀಡುವಂತಹ ಪ್ರಮುಖ 20% ಚಟುವಟಿಕೆಗಳಲ್ಲಿ ಆಸಕ್ತಿ ಹೊಂದಿಲ್ಲ ಮತ್ತು ಅವರು ಆ ಕಾರ್ಯಗಳೊಂದಿಗೆ ಕೆಲಸ ಮಾಡುವುದಿಲ್ಲ. ನಾವು ಸಮಯವನ್ನು ನಿರ್ವಹಿಸುವ ಬಗ್ಗೆ ಮಾತನಾಡುವಾಗ ನಾವು ಬೇರೆಯವರಿಂದ ಸ್ಪಷ್ಟವಾಗಿ ಕಲಿಯಬೇಕು. ನಾವು ಯಾವ ಕೆಲಸವನ್ನು ಮಾಡಲು ಬಯಸುವುದಿಲ್ಲವೋ ಅದನ್ನು ಮಾಡಲು ಕಲಿಯುವುದರಿಂದ ಹೆಚ್ಚಿನ ಸಮಯ ಸಿಗುತ್ತದೆ. ಇದು ಸಮಯವನ್ನು ನೀಡುತ್ತದೆ. ಯಾರಾದರೂ ನಿಮ್ಮನ್ನು ಯಾವುದಕ್ಕಾದರೂ ಕೇಳಿದರೆ ನೀವು ನಿರಾಕರಿಸಲು ಕಲಿಯಬೇಕು. ಇದು ನೀವು ಯಾವ ವಿಷಯಗಳಿಗೆ ಕೆಲಸ ಮಾಡುತ್ತೀರಿ ಎಂಬುದನ್ನು ತೋರಿಸುತ್ತದೆ. ಈ ರೀತಿಯಾಗಿ ಸಮಯದ ಮೇಲೆ 10% ನಿಯಂತ್ರಣವನ್ನು ಸಾಧಿಸುವುದು ಉತ್ತಮ ವ್ಯಾಯಾಮವಾಗಿರುತ್ತದೆ. ನಿಮ್ಮ ಸಮಯವನ್ನು ಉದ್ದೇಶಪೂರ್ವಕವಾಗಿ ಕಳೆಯಲು ಕಲಿಯಿರಿ. ನಿಮ್ಮ ಪರಿಚಯದಲ್ಲಿ ಯಾರು ಹೆಚ್ಚು ಪರಿಣಾಮಕಾರಿ ಎಂದು ತಿಳಿದುಕೊಳ್ಳಿ. ಅವರು ತಮ್ಮ ಸಮಯವನ್ನು ಹೇಗೆ ಕಳೆಯುತ್ತಾರೆ ಎಂಬುದನ್ನು ಕಂಡುಹಿಡಿಯಿರಿ. ಅವರು ಮಾಡುವ ಮತ್ತು ಮಾಡದ ಕೆಲಸಗಳನ್ನು ನೀವು ನಕಲಿಸಲು ಬಯಸುತ್ತೀರಿ. ಸರಿಸುಮಾರು 20% ಸಮಯದಿಂದ ನಿಮಗೆ 80% ವಿಷಯಗಳು ಅಥವಾ ಫಲಿತಾಂಶಗಳು ಸಿಗುತ್ತವೆ. 20% ಸಂತೋಷ, 20% ಶಾಂತಿ, 20% ಸಾಧನೆ. ನೀವು ನಿಮ್ಮ ನಿರ್ದಿಷ್ಟ ಚಟುವಟಿಕೆಗಳನ್ನು ಮತ್ತು ಸಾಮಾನ್ಯ ಚಟುವಟಿಕೆಗಳನ್ನು ವಿಂಗಡಿಸಿದಾಗ ಅದು ನಿಮಗೆ 20% ಸಮಯವನ್ನು ತೆಗೆದುಕೊಳ್ಳುತ್ತದೆ, ಆದರೆ 80% ಸಂತೋಷ ಮತ್ತು ಸಾಧನೆಯನ್ನು ನೀಡುತ್ತದೆ. ಆಗ ನೀವು ನಿಮ್ಮ ಉಳಿದ ಸಮಯವನ್ನು ಆದಷ್ಟು ಅದೇ ರೀತಿಯ ಚಟುವಟಿಕೆಗಳಲ್ಲಿ ಕಳೆಯಬೇಕು. ನಿಮ್ಮ 20% ಸಮಯವನ್ನು ಉನ್ನತ ಮೌಲ್ಯದ ಕೆಲಸಗಳಿಗೆ ಮೀಸಲಾಗಿ ಇರಿಸಿದ್ದೀರಿ ಎಂಬುದನ್ನು ಒಂದು ವರ್ಷದಲ್ಲಿ 40%ಕ್ಕೆ ಹೆಚ್ಚಿಸುವಂತಹ ಅಲ್ಪಾವಧಿಯ ಗುರಿಯನ್ನು ನೀವು ತೆಗೆದುಕೊಳ್ಳಬಹುದು. ಕೇವಲ ಈ ಕೆಲಸದಿಂದಲೇ ನಿಮ್ಮ ಪರಿಣಾಮಕಾರಿತ್ವವು 20%ದಿಂದ 30%ದವರೆಗೆ ಹೆಚ್ಚಾಗುತ್ತದೆ. 80% ಕೆಲಸಗಳು ನಿಮಗೆ 20% ಫಲಿತಾಂಶಗಳನ್ನು ನೀಡಿದರೆ ಅವುಗಳನ್ನು ತೆಗೆದುಹಾಕುವುದು ಉತ್ತಮ. ಉನ್ನತ ಮೌಲ್ಯದ ಕೆಲಸಗಳ ಮೇಲೆ ಕೇಂದ್ರೀಕರಿಸುವ ಮೊದಲು ನೀವು ಇದನ್ನು ಮಾಡಬೇಕು. ಮುಂದೆ ಸಾಗುವ ಮೊದಲು ಸಮಯದ 5 ಕಡಿಮೆ ಮೌಲ್ಯದ ಕೆಲಸಗಳು ಇಲ್ಲಿವೆ. ಇವುಗಳು ನಿಮಗೆ ಬಹಳ ಸಹಾಯ ಮಾಡಲಿವೆ. ಇತರ ಜನರಿಂದ ಮಾಡಿಸಬೇಕಾದ ಕೆಲಸಗಳು, ನಿಮಗೆ ಆಸಕ್ತಿ ಇಲ್ಲದ ಕೆಲಸಗಳು, ಯಾರು ನಿಮ್ಮನ್ನು ಯಾವಾಗಲೂ ಕಾಡುತ್ತಾರೋ ಅಂತಹ ಕೆಲಸಗಳು, ನೀವು ಅಂದುಕೊಂಡಿದ್ದಕ್ಕಿಂತ 2 ಪಟ್ಟು ಹೆಚ್ಚು ಸಮಯ ತೆಗೆದುಕೊಂಡಿರುವ ಕೆಲಸಗಳು, ಕರೆಗಳನ್ನು ಸ್ವೀಕರಿಸುವುದು. ಟಾಪ್ 5 ಹೆಚ್ಚಿನ ಮೌಲ್ಯದ ಕೆಲಸಗಳು, ಯಾವಾಗಲೂ ಮಾಡಲು ಬಯಸುವ ಕೆಲಸಗಳು, ಸಮಯವಿಲ್ಲದ ಕೆಲಸಗಳು, ಸೃಜನಶೀಲತೆಯನ್ನು ಬಳಸುವ ಕೆಲಸಗಳು, ಇತರ ಜನರು ಸಾಧ್ಯವಿಲ್ಲ ಎಂದು ಹೇಳುವ ಕೆಲಸಗಳು, ಮೊದಲೇ 80-20 ಸಂಬಂಧದೊಂದಿಗೆ ಸಮಯ ಪರಿಣಾಮಕಾರಿ ಫಲಿತಾಂಶಗಳನ್ನು ನೀಡುವ ಕೆಲಸಗಳು. ಬುದ್ಧಿವಂತಿಕೆಯಿಂದ ನಾವು ಅಂತಹ ಜಗತ್ತಿನಲ್ಲಿ ಬದುಕುತ್ತಿದ್ದೇವೆ. ಇವು ಟಾಪ್ 3 ಮತ್ತು ಇವು ಜೀವನದಲ್ಲಿ ಬಹಳಷ್ಟು ವ್ಯತ್ಯಾಸವನ್ನುಂಟು ಮಾಡುತ್ತವೆ. ಮತ್ತು ಆ ವಿಷಯಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ಜನರಿಗೆ ನಿಮ್ಮಿಂದ ಅವುಗಳನ್ನು ಕಲಿಯಲು ಅವಕಾಶ ಮಾಡಿಕೊಡಿ. ಇದು ದಕ್ಷತೆಯ ದೊಡ್ಡ ಭಾಗವ ಆಗಿದೆ. ಇದು ಹೆಚ್ಚು ಮುಖ್ಯವಾದ 20% ವಿಷಯಗಳ ಮೇಲೆ ಕೇಂದ್ರೀಕರಿಸುವ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ನಾವು ಈ ನಿಯಮವನ್ನು ನಿರ್ಲಕ್ಷಿಸಬಾರದು, ಆದರೆ ಇದು ಪ್ರಶ್ನೆ. ನೀವು ಕೋಟ್ಯಾಧಿಪತಿಯಾಗಲು ಬಯಸದಿದ್ದರೆ 20-20 ಜಗತ್ತಿನಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುವ 10 ಗೋಲ್ಡನ್ ನಿಯಮಗಳು ಇಲ್ಲಿವೆ. ಸಣ್ಣತನ. ವ್ಯಾಪಾರದೊಳಗೆ ಅನೇಕ ಗೂಡುಗಳಿವೆ, ಎಲ್ಲವೂ ಚಿರಪರಿಚಿತವಲ್ಲ. ಆದ್ದರಿಂದ ದೊಡ್ಡ ಮಾರುಕಟ್ಟೆಯಲ್ಲಿ ಸ್ಪರ್ಧಿಸುತ್ತಿರುವ ಸಣ್ಣ ವ್ಯಾಪಾರಗಳು ತಮ್ಮದೇ ಆದ ಗೂಡನ್ನು ಸೃಷ್ಟಿಸಬಹುದು ಮತ್ತು ನೇರವಾಗಿ ಸ್ಪರ್ಧಿಸುವುದನ್ನು ತಪ್ಪಿಸಬಹುದು. ಒಬ್ಬ ವ್ಯಕ್ತಿಗೆ ಕೆಲವು ವಿಷಯಗಳನ್ನು ಅಥವಾ ಯಾವುದನ್ನಾದರೂ ಬಹಳ ಚೆನ್ನಾಗಿ ತಿಳಿದಿರುವುದು ಹೆಚ್ಚು ಪ್ರಯೋಜನಕಾರಿ. ವಿಶೇಷತೆಯನ್ನು ಬಹಳ ಬುದ್ಧಿವಂತಿಕೆಯಿಂದ ಆರಿಸಿಕೊಳ್ಳಬೇಕು. ಪ್ರದೇಶವು ಚಿಕ್ಕದಾಗಿದ್ದಷ್ಟು ಹೆಚ್ಚು ಬುದ್ಧಿವಂತಿಕೆಯಿಂದ ಆರಿಸುವುದು ಮುಖ್ಯವಾಗುತ್ತದೆ. ನೀವು ಆಸಕ್ತಿ ಹೊಂದಿರುವ ಮತ್ತು ಆನಂದಿಸುವ ಪ್ರದೇಶದಲ್ಲಿ ನಂಬಿಕೆ ಇಡಿ. ಇದು ನೀವು ಭಾವಿಸಿದಷ್ಟು ಬೇಡಿಕೆಯ ವಿಷಯವಲ್ಲ, ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಯಾವುದಾದರೂ ಒಂದು ವಿಷಯದಲ್ಲಿ ಉತ್ಸುಕನಾಗಿರುತ್ತಾನೆ. ಹೀಗಿಲ್ಲದಿದ್ದರೆ ಅವನು ಸಾಯುತ್ತಾನೆ ಅಥವಾ ಸತ್ತು ಹೋಗಿದ್ದಾನೆ. ಜ್ಞಾನವೇ ಶಕ್ತಿ. ನಿಮ್ಮ ಕ್ಷೇತ್ರದಲ್ಲಿ ವೃತ್ತಿಜೀವನವನ್ನು ನಿರ್ಮಿಸಲು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಜ್ಞಾನ. ಪ್ರತಿಯೊಬ್ಬರಿಗಿಂತ ಹೆಚ್ಚು ತಿಳಿದುಕೊಳ್ಳಲು ಮೈಕ್ರೋವೇವ್ ಮಾಡುವ ಪ್ರಯತ್ನ ಮಾಡಿ. ಒಂದು ಗುರುತು ಮಾಡಿ ಮತ್ತು ನಿಮ್ಮ ಪರಿಣತಿಯನ್ನು ಸುಧಾರಿಸುವುದನ್ನು ನಿಲ್ಲಿಸಬೇಡಿ. ನೀವು ಯಾವುದೋ ಒಂದು ವಿಷಯದಲ್ಲಿ ಎಲ್ಲರಿಗಿಂತ ಉತ್ತಮವಾಗುವವರೆಗೆ. ನಾಯಕರಾಗುವ ಕನಸು ಕಾಣಬೇಡಿ, ನೀವು ಇತರರಿಗಿಂತ ಹೆಚ್ಚು ಜ್ಞಾನವಂತರಾಗುವವರೆಗೆ. ನಿಮ್ಮ ಮಾರುಕಟ್ಟೆಯನ್ನು ಗುರುತಿಸಿ. ನಿಮ್ಮ ಜ್ಞಾನಕ್ಕಾಗಿ ಹಣ ನೀಡುವ ಜನರು ನಿಮ್ಮ ಮಾರುಕಟ್ಟೆ. ಕೋರ್ ಗ್ರಾಹಕರು ನಿಮ್ಮ ಸೇವೆಯನ್ನು ಹೆಚ್ಚು ಮೌಲ್ಯಮಾಪನ ಮಾಡುವವರು. ಮಾರುಕಟ್ಟೆ ನೀವು ಹೊಡೆಯುವ ಸ್ಥಳವಾಗಿದೆ. ಆದ್ದರಿಂದ ನಿಮ್ಮ ಜ್ಞಾನವನ್ನು ಹೇಗೆ ಮಾರಾಟ ಮಾಡಲಾಗುವುದು ಎಂಬುದನ್ನು ನೀವು ನಿರ್ಧರಿಸಬೇಕು. ನಿಮ್ಮ ಗ್ರಾಹಕರಿಗಾಗಿ ಕೆಲಸ ಮಾಡುತ್ತೀರಾ ಅಥವಾ ಅನೇಕ ಕಂಪನಿಗಳಿಗೆ ಫ್ರೀಲ್ಯಾನ್ಸರ್ ಆಗಿ ಕೆಲಸ ಮಾಡುತ್ತೀರಾ? 20% ಕೆಲಸವನ್ನು ಗುರುತಿಸಿ. ಮಜಾ ಸಿಗುವವರೆಗೆ, ಕಡಿಮೆ ವಿಷಯಗಳಿಂದ ಹೆಚ್ಚಿನದನ್ನು ಸಾಧಿಸುವವರೆಗೆ. ಆ ಗೋಲ್ಡನ್ ನಿಯಮಗಳನ್ನು ಯಾವಾಗಲೂ ನಿಮಗೆ ನೆನಪಿಸಿಕೊಳ್ಳಿ. ಪ್ರತಿಯೊಂದು ಚಟುವಟಿಕೆಯ 80% ಜನರು 20% ಫಲಿತಾಂಶಗಳನ್ನು ಸಾಧಿಸುತ್ತಿದ್ದಾರೆ ಮತ್ತು 20% ಜನರು 80% ಫಲಿತಾಂಶಗಳನ್ನು ಸಾಧಿಸುತ್ತಿದ್ದಾರೆ.
ಬಹುಸಂಖ್ಯಾತರು ಏನು ತಪ್ಪು ಮಾಡುತ್ತಿದ್ದಾರೆ ಮತ್ತು ಅಲ್ಪಸಂಖ್ಯಾತರು ಏನು ಸರಿಯಾಗಿ ಮಾಡುತ್ತಿದ್ದಾರೆ ಎಂಬುದನ್ನು ಕಂಡುಹಿಡಿಯಿರಿ. ಆ ಅಲ್ಪಸಂಖ್ಯಾತ ಗುಂಪಿನಲ್ಲಿ ಇರಿ. ಉತ್ತಮರಿಂದ ಕಲಿಯಿರಿ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯು 20%ದಿಂದ 80% ಫಲಿತಾಂಶಗಳನ್ನು ಹೇಗೆ ಪಡೆಯುತ್ತಾರೆ ಎಂಬುದನ್ನು ಕಂಡುಕೊಂಡಿದ್ದಾರೆ. ಅವರು ಗುಣಮಟ್ಟ ಮತ್ತು ಪ್ರಮಾಣ ಎರಡರಲ್ಲೂ ಸ್ಪರ್ಧಿಗಿಂತ ಉತ್ತಮವಾಗಿರುವ ಫಲಿತಾಂಶಗಳನ್ನು ಸೃಷ್ಟಿಸುತ್ತಾರೆ. ಇದನ್ನು ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಅವರು ವಿಷಯಗಳನ್ನು ವಿಭಿನ್ನವಾಗಿ ಮಾಡುತ್ತಾರೆ. ಯಶಸ್ವಿ ವ್ಯಕ್ತಿಗಳೊಂದಿಗೆ ಕೆಲಸ ಮಾಡಲು ಸಿದ್ಧರಾಗಿ. ಅವರೊಂದಿಗೆ ಸಮಯ ಕಳೆಯುವ ಮೂಲಕ ಅವರು ಹೇಗೆ ಕಾರ್ಯನಿರ್ವಹಿಸುತ್ತಾರೆ ಎಂಬುದನ್ನು ಕಂಡುಹಿಡಿಯಿರಿ. ಅವರು ವಿಷಯಗಳನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡುತ್ತಾರೆ, ಸಮಯವನ್ನು ವಿಭಿನ್ನವಾಗಿ ನಿರ್ವಹಿಸುತ್ತಾರೆ ಮತ್ತು ಜನರೊಂದಿಗೆ ಬೇರೆ ರೀತಿಯಲ್ಲಿ ಸಂವಹನ ನಡೆಸುತ್ತಾರೆ ಎಂದು ನಿಮಗೆ ತಿಳಿಯುತ್ತದೆ. ಮತ್ತು ಕಲಿಯಿರಿ, ನಕಲಿಸಿ ಮತ್ತು ಉತ್ತಮಗೊಳಿಸಿ. ಸ್ವಯಂ ಉದ್ಯೋಗಿ ಆಗಿ. ನೀವು ಸ್ವಯಂ ಉದ್ಯೋಗಿ ಆದಾಗ ನಿಮಗೆ ಮೌಲ್ಯದ ಆಧಾರದ ಮೇಲೆ ಪಾವತಿ ಸಿಗುತ್ತದೆ. 80-20 ನಿಯಮವನ್ನು ಬಳಸುವವರಿಗೆ ಇದು ಒಳ್ಳೆಯ ಸುದ್ದಿ. ಆದರೆ ನೀವು ನಿಮ್ಮ ವೃತ್ತಿಜೀವನದ ಕಲಿಕೆಯ ಹಂತದಲ್ಲಿದ್ದಾಗ ಸ್ವಯಂ ಉದ್ಯೋಗವು ಸರಿಯಾದ ನಿರ್ಧಾರವಲ್ಲ. ಯಾವುದೇ ಕಂಪನಿ ನಿಮಗೆ ಉತ್ತಮ ಅವಕಾಶವನ್ನು ನೀಡುತ್ತಿದ್ದರೆ, ಆ ಕಲಿಕೆಯ ಪ್ರಯೋಜನಗಳು ನೀವು ಮಾಡುತ್ತಿರುವ ಕೆಲಸ ಮತ್ತು ನಿಮಗೆ ಪಾವತಿಸುತ್ತಿರುವ ಮೊತ್ತದ ನಡುವಿನ ವ್ಯತ್ಯಾಸಕ್ಕಿಂತ ಬಹಳ ಹೆಚ್ಚು. ಇದು ವೃತ್ತಿಜೀವನದ ಆರಂಭದ 2 ಅಥವಾ 3 ವರ್ಷಗಳವರೆಗೆ ಇರುತ್ತದೆ. ಆ 2-3 ವರ್ಷಗಳು ಮುಗಿದ ನಂತರ ಸ್ವಯಂ ಉದ್ಯೋಗಿಯಾಗಿ. ಭದ್ರತೆಯ ಬಗ್ಗೆ ಹೆಚ್ಚು ಯೋಚಿಸಬೇಡಿ. ನಿಮ್ಮ ವೃತ್ತಿಪರ ಪರಿಣತಿ ಮತ್ತು 80-20 ಚಿಂತನೆಯೇ ನಿಮ್ಮ ಭದ್ರತೆ. ಉದ್ಯೋಗಿಯ ಮೊದಲ ಹಂತವೆಂದರೆ ಸಮಯದ ಆಧಾರವನ್ನು ಬಳಸುವುದು ಮತ್ತು ಎರಡನೆಯದು ನೀವು ತಲುಪಿಸುವುದನ್ನು ಸೆರೆಹಿಡಿಯುವುದು. ಮೂರನೆಯ ಹಂತವೆಂದರೆ ಇತರ ಜನರ ಶಕ್ತಿ. ನೀವು ಒಬ್ಬರೇ, ಆದರೆ ನೀವು ಅನೇಕ ಜನರನ್ನು ನಿಯಂತ್ರಿಸಬಹುದು. ಮೂಲ ಸಾಮರ್ಥ್ಯಗಳ ಮೇಲೆ ಕೇಂದ್ರೀಕರಿಸಿ. 80-20 ನಿಯಮವು ಆಯ್ಕೆ ತತ್ವ. ನೀವು 20% ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸಿದಾಗ ನೀವು ಉತ್ತಮರಾಗುತ್ತೀರಿ. ಇವುಗಳಲ್ಲಿ ನೀವು ಉತ್ತಮರು. ಈ ನಿಯಮವು ವೈಯಕ್ತಿಕವಾಗಿ ಮಾತ್ರವಲ್ಲದೆ ವ್ಯಾಪಾರಕ್ಕೂ ಅನ್ವಯಿಸುತ್ತದೆ. ನಿಮ್ಮ ವ್ಯಾಪಾರವನ್ನು ಆದಷ್ಟು ಸರಳವಾಗಿ ಇರಿಸಿ ಮತ್ತು ನೀವು ಸ್ಪರ್ಧೆಯಲ್ಲಿ 10 ಪಟ್ಟು ಉತ್ತಮವಾಗಿರುವ ಪ್ರದೇಶಗಳಲ್ಲಿ ಸಂಪೂರ್ಣವಾಗಿ ಕೇಂದ್ರೀಕರಿಸಿ. ಬಂಡವಾಳ ಲಾಭ. ಇಲ್ಲಿಯವರೆಗೆ ನಾವು ಮಾನವ ಲಾಭಗಳ ಬಗ್ಗೆ ನೋಡಿದ್ದೇವೆ. ಆದರೆ ನೀವು ಬಂಡವಾಳ ಲಾಭಗಳಿಂದಲೂ ಪ್ರಯೋಜನ ಪಡೆಯಬಹುದು. ಇದರರ್ಥ ಹಣವನ್ನು ಬಳಸಿ ಹೆಚ್ಚುವರಿ ಪ್ರಯೋಜನಗಳನ್ನು ಗಳಿಸುವುದು. ಇದರ ಮೂಲಭೂತ ಅರ್ಥವೆಂದರೆ ಯಂತ್ರವು ವೆಚ್ಚ ಪರಿಣಾಮಕಾರಿಯಾಗಿದ್ದಾಗ ಯಂತ್ರವನ್ನು ಖರೀದಿಸಿ ಮತ್ತು ಕಾರ್ಮಿಕರೊಂದಿಗೆ ಅದನ್ನು ಬದಲಾಯಿಸುವುದು. ಹಣ, ಹಣ, ಹಣ. ಇದು ಆಕಸ್ಮಿಕವಲ್ಲ. ವಿಲ್ಫ್ರೆಡೋ ಪರೇಟೋ ಅವರು ಆಕಸ್ಮಿಕವಾಗಿ 80-20 ನಿಯಮ ಎಂದು ನಾವು ಇಂದು ತಿಳಿದಿರುವುದನ್ನು ಕಂಡುಹಿಡಿದರು. ಹಣದ ವಿತರಣೆಯನ್ನು ಪರಿಶೀಲಿಸುವಾಗ ಅವರು ಇದನ್ನು ಕಂಡುಕೊಂಡರು. ಹಣದ ವಿತರಣೆಯು ಬಹಳ ಅಸಮತೋಲಿತವಾಗಿದೆ ಎಂದು ಅವರಿಗೆ ತಿಳಿಯಿತು. ಹಣವು ಸಮನಾಗಿ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು ತೋರುತ್ತದೆ. ನಿಮ್ಮ ಶ್ರೀಮಂತರಾಗುವ ಬಯಕೆಯು ನಿಮಗೆ ಹೆಚ್ಚು ಅವಕಾಶಗಳನ್ನು ನೀಡುತ್ತದೆ. ಉದ್ಯೋಗದಿಂದಲ್ಲ, ಬದಲಿಗೆ ಹೂಡಿಕೆಯಿಂದ. ಹೂಡಿಕೆಯ ಸಂಯೋಜಕ ಪರಿಣಾಮದಿಂದಾಗಿ ನೀವು ಬೇಗನೆ ಹೂಡಿಕೆ ಮಾಡಲು ಪ್ರಾರಂಭಿಸಿದರೆ ನೀವು ಶ್ರೀಮಂತರಾಗಬಹುದು, ಅಥವಾ ನೀವು ಬಹಳ ಕಾಲ ಹೂಡಿಕೆ ಮಾಡಿದರೆ.
ಬೇಗನೆ ಪ್ರಾರಂಭಿಸುವ ತಂತ್ರವನ್ನು ನೀವು ನಿಯಂತ್ರಿಸಬಹುದು. ಆದಷ್ಟು ಬೇಗ ಸ್ಥಿರವಾದ ದೀರ್ಘಾವಧಿಯ ಹೂಡಿಕೆಯ ತಂತ್ರವನ್ನು ರಚಿಸಿ. ಅದು ಈ ನಿಯಮಗಳ ಮೇಲೆ ಆಧಾರಿತವಾಗಿರುವ 5 ಪ್ರಮುಖ ಅಂಶಗಳಲ್ಲಿ ಯಶಸ್ವಿಯಾಗಿದೆ. ಹಾಗಾದರೆ 20% ಪ್ರಯತ್ನಗಳಿಂದ 80% ಫಲಿತಾಂಶಗಳನ್ನು ನೀವು ಹೇಗೆ ಪಡೆಯುತ್ತೀರಿ? ಉತ್ತರ: ಹೂಡಿಕೆಗೆ ಯಾವುದೇ ಬದ್ಧತೆಯಿಲ್ಲ. ಯಶಸ್ವಿ ವ್ಯಕ್ತಿಗಳ ಹೂಡಿಕೆಯ ತಂತ್ರವೆಂದರೆ ನಿಮ್ಮ ವ್ಯಕ್ತಿತ್ವ ಮತ್ತು ಕೌಶಲ್ಯಗಳಿಗೆ ಹೊಂದಿಕೆಯಾಗುವ ತಂತ್ರವನ್ನು ಬಳಸುವುದು. ಉದಾಹರಣೆಗೆ, ನೀವು ಸಂಖ್ಯೆಗಳೊಂದಿಗೆ ಆಟವಾಡಲು ಇಷ್ಟಪಡುತ್ತಿದ್ದರೆ ಮತ್ತು ಗಣಿತಶಾಸ್ತ್ರಜ್ಞರಾಗಿದ್ದರೆ, ನೀವು ಮೌಲ್ಯ ಹೂಡಿಕೆಯಂತಹ ಗಣಿತೀಯ ವಿಧಾನಗಳನ್ನು ಬಳಸಬೇಕು. ಸಕ್ರಿಯರಾಗಿರಿ ಮತ್ತು ಅಸಮತೋಲಿತರಾಗಿರಿ. ಸಕ್ರಿಯವಾಗಿರುವುದು ಎಂದರೆ ಅಪಾಯಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು. ಅವರು ಹಾಗೆ ಮಾಡುತ್ತಾರೆ ಎಂದು ಹೇಳಲಾಗುತ್ತದೆ. ಅಸಮತೋಲಿತವಾಗಿರುವುದು ಎಂದರೆ ನೀವು ನಿಮ್ಮನ್ನು ದೊಡ್ಡದಾಗಿ ಬದಲಾಯಿಸಲು ಬಯಸಿದರೆ ನಿಮ್ಮ ನಿರ್ಧಾರಗಳು ಅಸಮತೋಲಿತವಾಗಿರಬೇಕು. ಇದು ಸರಿಯಾದ ವಿಷಯದ ಮೇಲೆ ಅಸಮತೋಲಿತವಾಗಿರುವುದು ಮತ್ತು ಅದು ಈಕ್ವಿಟಿಗಳಲ್ಲಿ ಹೂಡಿಕೆ ಮಾಡಬೇಕು ಎಂದರ್ಥ. ಸ್ಟಾಕ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ. ಷೇರುಗಳು ಅಥವಾ ಈಕ್ವಿಟಿಗಳಲ್ಲಿ ದೀರ್ಘಾವಧಿಗೆ ಹೂಡಿಕೆ ಮಾಡಿದರೆ ಅವು ಬಹಳ ಉತ್ತಮ ಲಾಭವನ್ನು ನೀಡುತ್ತವೆ ಮತ್ತು ಆ ಲಾಭಗಳು ನೀವು ಬ್ಯಾಂಕಿನಲ್ಲಿ ಹಣವನ್ನು ಇಡುವುದರಿಂದ ಅಥವಾ ಖಾಸಗಿ ಖಾತೆಗಳಲ್ಲಿ ಹೂಡಿಕೆ ಮಾಡುವುದರಿಂದ ಸಿಗುವ ಲಾಭಗಳಿಗಿಂತ ಬಹಳ ಹೆಚ್ಚು. ಆಲ್ಬರ್ಟ್ ಐನ್ಸ್ಟೈನ್ ಸ್ಟಾಕ್ ಮಾರುಕಟ್ಟೆಯ ಬೆಂಬಲಿಗರಾಗಿರಲಿಲ್ಲ. ಅವರು ಎರಡನೇ ಮಹಾಯುದ್ಧದ ನಂತರ $500 ಬ್ಲೂ ಚಿಪ್ ಸ್ಟಾಕ್ಗಳಲ್ಲಿ ಇಟ್ಟರು ಮತ್ತು ನಂತರ ಅವುಗಳನ್ನು ಮುಟ್ಟಲಿಲ್ಲ. 1995ರ ವೇಳೆಗೆ ಅವು $22 ಮಿಲಿಯನ್. ಇದು ಅವರ ಮೂಲ ಬಂಡವಾಳದ 4,40,000%. ಸ್ಟಾಕ್ ಮಾರುಕಟ್ಟೆ ಮತ್ತು ಹೂಡಿಕೆದಾರರಿಗೆ ಇದು ಒಂದು ರೀತಿಯ ಪರಿಹಾರವಾಗಿದೆ. ಸ್ಟಾಕ್ಗಳಲ್ಲಿ ದೀರ್ಘಾವಧಿಗೆ ಹೂಡಿಕೆ ಮಾಡಿ. ನಿಮ್ಮ ಸಂಪೂರ್ಣ ಪೋರ್ಟ್ಫೋಲಿಯೋದೊಂದಿಗೆ ಒಳಗೆ ಮತ್ತು ಹೊರಗೆ ಹೋಗಬೇಡಿ. ಸ್ಪಷ್ಟವಾಗಿ ನಷ್ಟದಲ್ಲಿದ್ದರೆ ಹೊರತು ನಿಮ್ಮ ಸ್ಟಾಕ್ಗಳನ್ನು ವರ್ಷಗಟ್ಟಲೆ ಇಟ್ಟುಕೊಳ್ಳಿ. ಸ್ಟಾಕ್ಗಳನ್ನು ಖರೀದಿಸುವುದು ಮತ್ತು ಮಾರಾಟ ಮಾಡುವುದು ಸಮಯ ಕಬಳಿಸುವ ಕೆಲಸ. ನೀವು ನಿಮ್ಮ ಹಣವನ್ನು ಅಲ್ಪಾವಧಿಗೆ ಇಟ್ಟರೆ ಆಗ ನೀವು ಹೂಡಿಕೆ ಮಾಡುತ್ತಿಲ್ಲ, ಜೂಜಾಡುತ್ತಿದ್ದೀರಿ. ನೀವು ಯಶಸ್ವಿಯಾಗಲು ಬಯಸಿದರೆ 10 ವರ್ಷಗಳಿಗಿಂತಲೂ ಉತ್ತಮವಾದ 30ರಿಂದ 50 ವರ್ಷಗಳ ಗುರಿಯನ್ನು ಇಟ್ಟುಕೊಳ್ಳಿ. ಸ್ಟಾಕ್ ಮಾರುಕಟ್ಟೆಯಲ್ಲಿ ಹೂಡಿಕೆ. ಮೌಲ್ಯ ಹೂಡಿಕೆಯ ಸಂಪೂರ್ಣ ಶಾಲೆಯು ಈ ತಂತ್ರದ ಮೇಲೆ ನಿರ್ಮಿತವಾಗಿದೆ. ಸ್ಟಾಕ್ ಬೆಲೆ ಕಡಿಮೆ ಇರುವಾಗ ಖರೀದಿಸಿ ಮತ್ತು 20% ಬೆಲೆ ದುಬಾರಿಯಾದಾಗ ಮಾರಾಟ ಮಾಡಿ. ಮೌಲ್ಯ ಹೂಡಿಕೆಯಲ್ಲಿ ಅನೇಕ ನಿಯಮಗಳು ನಿಮಗೆ ಮಾರ್ಗದರ್ಶನ ನೀಡುತ್ತವೆ, ಆದರೆ ಅದನ್ನು ಸರಳವಾಗಿ ಹೇಳುವುದಾದರೆ ಅದರ 20% ಮೌಲ್ಯವನ್ನು 20% ಪ್ರದೇಶದಲ್ಲಿ ಮಾಡಿದರೆ 5 ಮೂಲ ನಿಯಮಗಳು ಹೊರಬರುತ್ತವೆ. ಎಲ್ಲರೂ ಖರೀದಿಸುತ್ತಿರುವಾಗ ಖರೀದಿಸಬೇಡಿ. ಹೀಗೆ ಮಾಡುವುದರಿಂದ ಮಾರುಕಟ್ಟೆ ಬಲೆಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ. ಬಾಯ್ ಸ್ಟೇಟ್ ನೀವು ಖರೀದಿಸುವಾಗ ಮಾರುಕಟ್ಟೆಯು ದುರ್ಬಲವಾಗಿ ಕಾಣಿಸುತ್ತಿರಲಿ. ಷೇರುಗಳು ದುಬಾರಿಯಾಗಿವೆ ಅಥವಾ ಅಗ್ಗವಾಗಿವೆ ಎಂದು ಕಂಡುಹಿಡಿಯಲು ಬೆಲೆಗಳಿಕೆ ಅನುಪಾತವನ್ನು ಬಳಸಿ. ಒಂದು ಷೇರಿನ ಬೆಲೆ ₹500 ಮತ್ತು ಒಂದು ಷೇರಿಗೆ ಗಳಿಕೆ ₹25 ಆಗಿದ್ದರೆ ಆಗ ಪಿಇ 20 ಆಗುತ್ತದೆ. ಮತ್ತು ಷೇರಿನ ಬೆಲೆ ₹50ಗೆ ಇಳಿದರೆ ಆದರೆ ಗಳಿಕೆ ಇನ್ನೂ ₹25 ಆಗಿದ್ದರೆ ಆಗ ಪಿಇ 2 ಆಗುತ್ತದೆ. ಸಾಮಾನ್ಯವಾಗಿ ಮಾರುಕಟ್ಟೆಯ ಪಿಇ 17 ಆಗಿದ್ದರೆ ಅದು ಅಪಾಯದ ಸಂಕೇತ.
ಮಾರುಕಟ್ಟೆ ಉನ್ನತ ಮಟ್ಟದಲ್ಲಿರುವಾಗ ಹೂಡಿಕೆ ಮಾಡಬೇಡಿ. ಪಿಇ 13 ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ ಅದು ಖರೀದಿಸುವ ಸಂಕೇತ. ಮಾರುಕಟ್ಟೆಯನ್ನು ಟ್ರ್ಯಾಕ್ ಮಾಡಿ. ನೀವು ಮಾರುಕಟ್ಟೆಯನ್ನು ಸೋಲಿಸಲು ಬಯಸದಿದ್ದರೆ ನೀವು ಅದನ್ನು ಟ್ರ್ಯಾಕ್ ಮಾಡಬೇಕು. ಇಂಡೆಕ್ಸ್ ಹೂಡಿಕೆ, ಇದನ್ನು ಮಾರುಕಟ್ಟೆ ಟ್ರ್ಯಾಕಿಂಗ್ ಎಂದು ಕರೆಯುತ್ತಾರೆ. ಇದರರ್ಥ ಸ್ಟಾಕ್ ಮಾರುಕಟ್ಟೆ ಸೂಚ್ಯಂಕದಲ್ಲಿರುವ ಷೇರುಗಳನ್ನು ಖರೀದಿಸುವುದು. ಸೂಚ್ಯಂಕದಿಂದ ಹೊರಬಂದಾಗ ನೀವು ಆ ವಸ್ತುವನ್ನು ಮಾರಾಟ ಮಾಡುತ್ತೀರಿ ಮತ್ತು ಸೂಚ್ಯಂಕದಲ್ಲಿ ಹೊಸ ಷೇರುಗಳು ಬಂದಾಗ ನೀವು ಅವುಗಳನ್ನು ಖರೀದಿಸುತ್ತೀರಿ. ಇಂಡೆಕ್ಸ್ ಹೂಡಿಕೆಯಲ್ಲಿ ಸ್ಥಿರತೆ ಇರುತ್ತದೆ ಮತ್ತು ದೀರ್ಘಾವಧಿಯ ಫಲಿತಾಂಶಗಳು ಸಿಗುತ್ತವೆ. ಹೂಡಿಕೆ ಮತ್ತು ಪರಿಣತಿ. 80-20 ನಿಯಮದ ಸಂಪೂರ್ಣ ಉದ್ದೇಶವೆಂದರೆ ಕೆಲವು ವಿಷಯಗಳನ್ನು ಚೆನ್ನಾಗಿ ತಿಳಿದುಕೊಳ್ಳುವುದು. ವಿಶೇಷತೆಗಾಗಿ ಇವುಗಳು ಹೂಡಿಕೆ ಮಾಡುತ್ತವೆ. ಯಾವ ಷೇರುಗಳನ್ನು ಖರೀದಿಸಬೇಕು ಎಂದು ನೀವು ನಿರ್ಧರಿಸುತ್ತಿದ್ದರೆ ಆಗ ಆ ಪ್ರದೇಶದಲ್ಲಿ ವಿಶೇಷಜ್ಞರಾಗಿರಿ, ಅದರಲ್ಲಿ ನಿಮಗೆ ಸ್ವಲ್ಪ ಪರಿಣತಿ ಇದೆ. ಉದಾಹರಣೆಗೆ, ನೀವು ಕೆಲಸ ಮಾಡುವ ಷೇರುಗಳಲ್ಲಿ ನೀವು ವಿಶೇಷಜ್ಞರಾಗಬಹುದು ಅಥವಾ ನಿಮ್ಮ ಹವ್ಯಾಸ ಅಥವಾ ನೀವು ಆಸಕ್ತಿ ಹೊಂದಿರುವ ಯಾವುದೇ ವಿಷಯದಲ್ಲಿ. ನಿಮ್ಮ ನಷ್ಟಗಳನ್ನು ಕಡಿತಗೊಳಿಸಿ. ನೀವು ಖರೀದಿಸಿದ ಯಾವುದೇ ಷೇರಿನ ಬೆಲೆ 15%ದಷ್ಟು ಕಡಿಮೆಯಾದರೆ ಅದನ್ನು ಮಾರಾಟ ಮಾಡಿ. ನೀವು 500 ರೂಪಾಯಿಗೆ ಷೇರನ್ನು ಖರೀದಿಸಿ ಅದರ ಬೆಲೆ 40 ರೂಪಾಯಿಗೆ ಇಳಿದರೆ ಇದರರ್ಥ ಅದು 15% ಇಳಿದಿದೆ, ಆಗ ಅದನ್ನು ಮಾರಾಟ ಮಾಡಿ. ತಜ್ಞರಿಗೆ ಬದ್ಧತೆ. ಸತ್ಯವೇನೆಂದರೆ ನೀವು ಬಹಳ ದೀರ್ಘಾವಧಿಯ ಹೂಡಿಕೆದಾರರಾಗಿದ್ದು ಮಾರುಕಟ್ಟೆಯ ಸಿಂಕ್ರೊನೈಸೇಷನ್ ಬಗ್ಗೆ ನಿಮಗೆ ಯಾವುದೇ ತೊಂದರೆ ಇಲ್ಲ ಮತ್ತು ನಿಮ್ಮ ಪಾಠಗಳನ್ನು ಉತ್ತಮಗೊಳಿಸಲು ನಿಮಗೆ ಸಮಯವಿಲ್ಲ. ಇದನ್ನು ಮಧ್ಯಮ ಮಾರುಕಟ್ಟೆಯಲ್ಲಿ ಬಳಸಬೇಡಿ. ನಿಮ್ಮ ನಷ್ಟಗಳನ್ನು ಮುಚ್ಚಿ, ಆದರೆ ನಿಮ್ಮ ಲಾಭಗಳನ್ನು ಮುಚ್ಚಬೇಡಿ. ಇದು ಅವರ ಉತ್ತಮ ದೀರ್ಘಾವಧಿಯ ಸೂಚಕ. ಅಲ್ಪಾವಧಿಯ ಲಾಭಗಳು ಪದೇ ಪದೇ ಪುನರಾವರ್ತನೆಯಾಗುತ್ತವೆ. ಬೇಗನೆ ಲಾಭ ತೆಗೆದುಕೊಳ್ಳುವ ಪ್ರಲೋಭನೆಯನ್ನು ನಿಯಂತ್ರಿಸಿ, ಏಕೆಂದರೆ ಜನರ ತಮ್ಮ ದೊಡ್ಡ ತಪ್ಪುಗಳನ್ನು ಮಾಡುತ್ತಾರೆ. ಅವರು ಉತ್ತಮ ಲಾಭಗಳನ್ನು ತೆಗೆದುಕೊಳ್ಳುತ್ತಾರೆ, ಆದರೆ ದೊಡ್ಡ ಲಾಭಗಳನ್ನು ಕಳೆದುಕೊಳ್ಳುತ್ತಾರೆ. ನಿಮ್ಮ ಗುಪ್ತ ಸ್ನೇಹಿತ. ನಮ್ಮೆಲ್ಲರಲ್ಲೂ ಇರುವಂತಹ ನಮ್ಮ ಗುಪ್ತ ಸ್ನೇಹಿತ ಇದ್ದಾನೆ. ಅದು ಬಹಳ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ಯಾವುದೇ ಪ್ರಯತ್ನವಿಲ್ಲದೆ. ನಮ್ಮ ಗುಪ್ತ ಸ್ನೇಹಿತ ನಮ್ಮ ಯಶಸ್ಸು ಮತ್ತು ಸಂತೋಷದ ಮೇಲೆ ಬಹಳಷ್ಟು ಪ್ರಭಾವ ಬೀರುತ್ತಾನೆ. ಆದರೆ ನಮ್ಮಲ್ಲಿ ಕೆಲವರು ಮಾತ್ರ ಅದರ ಪೂರ್ಣ ಸಾಮರ್ಥ್ಯವನ್ನು ಬಳಸುತ್ತಾರೆ. ಈ ಗುಪ್ತ ಸ್ನೇಹಿತ ನಮ್ಮ ಉಪಪ್ರಜ್ಞೆ ಮನಸ್ಸು. ಪ್ರಜ್ಞಾವಂತ ಮತ್ತು ಉಪಪ್ರಜ್ಞೆ ಮನಸ್ಸಿನ ನಡುವೆ ಕೆಲವು ಪ್ರಮುಖ ವ್ಯತ್ಯಾಸಗಳನ್ನು ಇಲ್ಲಿ ನೀಡಲಾಗಿದೆ. ಉಪಪ್ರಜ್ಞೆ ಮನಸ್ಸು ದೊಡ್ಡದು ಮತ್ತು ನಮ್ಮ ಮೆದುಳಿನ ಒಳನೋಟಗಳನ್ನು ಒದಗಿಸುತ್ತದೆ. ಪ್ರಜ್ಞಾವಂತ ಮನಸ್ಸು ಒಂದೇ ಸಮಯದಲ್ಲಿ ಒಂದು ಕೆಲಸವನ್ನು ಮಾತ್ರ ಮಾಡಬಲ್ಲದು. ಆದರೆ ಉಪಪ್ರಜ್ಞೆ ಮನಸ್ಸು ನೂರಾರು ಕೆಲಸಗಳನ್ನು ಒಟ್ಟಿಗೆ ಮಾಡಬಲ್ಲದು. ಉಪಪ್ರಜ್ಞೆ ಮನಸ್ಸು ಚಿತ್ರಗಳು ಮತ್ತು ಭಾವನೆಗಳ ಮೇಲೆ ಅವಲಂಬಿತವಾಗಿದೆ ಮತ್ತು ಪ್ರಜ್ಞಾವಂತ ಮನಸ್ಸು ತರ್ಕದ ಮೇಲೆ ಅವಲಂಬಿತವಾಗಿದೆ. ಉಪಪ್ರಜ್ಞೆ ಮನಸ್ಸು ಮಾಹಿತಿಯನ್ನು ಯಾವುದೇ ರೀತಿಯಲ್ಲಿ ಫಿಲ್ಟರ್ ಮಾಡುವುದಿಲ್ಲ.
ಮತ್ತು ಅದು ವಿಷಯಗಳನ್ನು ನಿಜವೆಂದು ನಂಬುತ್ತದೆ. ಆದ್ದರಿಂದ ಉಪಪ್ರಜ್ಞೆ ಮನಸ್ಸನ್ನು ಬಹಳ ಸಂಕೀರ್ಣಗೊಳಿಸುತ್ತದೆ, ಆದರೆ ಇದು ಬಹಳ ಸರಳವಾಗಿದೆ. ಇದರ ಮೂರು ಹಂತಗಳಿವೆ. ಪ್ರಜ್ಞಾಪೂರ್ವಕ. ಮೊದಲ ಹಂತವೆಂದರೆ ಉಪಪ್ರಜ್ಞೆ ಮನಸ್ಸಿನಿಂದ ನಾವು ಏನು ಮಾಡಬೇಕೆಂದು ಕಂಡುಹಿಡಿಯುವುದು ಮತ್ತು ಅದನ್ನು ಉಪಪ್ರಜ್ಞೆ ಮನಸ್ಸಿಗೆ ಹೇಗೆ ಪ್ರತಿನಿಧಿಸುವುದು. ಉಪಪ್ರಜ್ಞೆ ಮನಸ್ಸಿಗೆ ಒಳಹರಿವು. ಎರಡನೇ ಹಂತವೆಂದರೆ ಆಲೋಚನೆಗಳನ್ನು ಉಪಪ್ರಜ್ಞೆ ಮನಸ್ಸಿನ ಮೇಲೆ ಬರಲು ಬಿಡುವುದು. ಉಪಪ್ರಜ್ಞೆ ಮನಸ್ಸಿನಿಂದ ಪ್ರತಿಕ್ರಿಯೆ, ಉಪಪ್ರಜ್ಞೆ ಮನಸ್ಸಿನಿಂದ ಉತ್ತರವನ್ನು ತೆಗೆದುಕೊಳ್ಳುವುದು. ಈಗ ನಾವು ಗುರಿ ನಿಗದಿಗಾಗಿ ಉಪಪ್ರಜ್ಞೆ ಮನಸ್ಸನ್ನು ಹೇಗೆ ಬಳಸಬಹುದು ಎಂಬುದನ್ನು ನೋಡೋಣ. ಪ್ರಜ್ಞಾಪೂರ್ವಕ. ಪ್ರತಿಯೊಂದು ಒಳಹರಿವಿನ ಪ್ರಕ್ರಿಯೆಗೆ ಏನನ್ನು ಸಾಧಿಸಬೇಕು ಎಂಬುದರ ಬಗ್ಗೆ ಎಚ್ಚರಿಕೆಯ ಆಲೋಚನೆಯ ಅಗತ್ಯವಿದೆ. ಗುರಿಯು ನೀವು ನಿಜವಾಗಿಯೂ ಸಾಧಿಸಲು ಬಯಸುವಂತಿರಬೇಕು. ನೀವು ಅದನ್ನು ಸಾಧಿಸಬಹುದು ಎಂದು ನೀವು ನಂಬಬೇಕು. ಇತರ ಜನರಿಗೆ ಅಸಾಧ್ಯವೆಂದು ತೋರಿದರೂ ನೀವು ನಂಬದಿದ್ದರೆ ನಿಮ್ಮ ಉಪಪ್ರಜ್ಞೆ ಮನಸ್ಸು ಗಮನ ಹರಿಸುವುದಿಲ್ಲ. ಗುರಿಯು ದೊಡ್ಡದಾಗಿರಬೇಕು ಮತ್ತು ನಿರ್ದಿಷ್ಟವಾಗಿರಬೇಕು. ನಿಮ್ಮನ್ನು ಈ ಗುರಿಯನ್ನು ಸಾಧಿಸುವಂತೆ ಕಲ್ಪಿಸಿಕೊಳ್ಳಿ ಮತ್ತು ಅದನ್ನು ಸಾಧ್ಯವಾದಷ್ಟು ಸ್ಪಷ್ಟವಾಗಿ ಮಾಡಿ. ಹಂತ 2, ಉಪಪ್ರಜ್ಞೆ ಮನಸ್ಸಿಗೆ ಒಳಹರಿವು. ಇಲ್ಲಿ ಕೆಲವು ಸೌಲಭ್ಯಗಳಿವೆ. ನೀವು ಉಪಪ್ರಜ್ಞೆ ಮನಸ್ಸಿಗೆ ಸಂದೇಶವನ್ನು ಕಳುಹಿಸಬಹುದು. ನಿದ್ರಿಸುವ ಮೊದಲು 1 ಅಥವಾ 2 ನಿಮಿಷ ಮೊದಲು ನೀವು ಸ್ವಲ್ಪ ಅರೆನಿದ್ರಾವಸ್ಥೆಯಲ್ಲಿರುವಾಗ ಆ ಸಂದೇಶವನ್ನು ಪುನರಾವರ್ತಿಸಿ ಮತ್ತು ನಿದ್ರಿಸುವ ಮೊದಲು ನೀವು ಹೇಳುವ ಕೊನೆಯ ವಿಷಯ ಇದಾಗಿರಲಿ. ಹಂತ 3, ಉಪಪ್ರಜ್ಞೆ ಮನಸ್ಸಿನಿಂದ ಪ್ರತಿಕ್ರಿಯೆ. ನಿಮ್ಮ ಉಪಪ್ರಜ್ಞೆ ಮನಸ್ಸು ನಿಮಗೆ ಉತ್ತರವನ್ನು ನೀಡುತ್ತದೆ. ಇಲ್ಲಿ ನಿಮಗೆ ಹಣ ಖಂಡಿತ ಸಿಗುತ್ತದೆ. ನೀವು ಸರಿಯಾಗಿ ಅರ್ಥಮಾಡಿಕೊಂಡಿದ್ದರೆ 80-20 ನಿಯಮದ ಭವಿಷ್ಯವು ಬಹಳ ಉತ್ತಮವಾಗಿದೆ. ಆದರೆ ನೀವು ಅದನ್ನು ಅರ್ಥಮಾಡಿಕೊಳ್ಳದಿದ್ದರೆ 80-20 ನಿಯಮದ ಭವಿಷ್ಯವು ಬಹಳ ಅಪಾಯಕಾರಿ. 50-50 ಪರಿಹಾರಗಳೊಂದಿಗೆ ಯಾರೂ ಭವಿಷ್ಯದಲ್ಲಿ ಮುಂದೆ ಸಾಗಲು ಸಾಧ್ಯವಿಲ್ಲ. ಅದು 50-50% ಕೆಲಸ ಮಾಡಿದೆ. ಈ ನಿಯಮವನ್ನು ಪ್ರಾಯೋಗಿಕವಾಗಿ ಮನಸ್ಸಿನಲ್ಲಿಟ್ಟುಕೊಂಡು ಇಲ್ಲಿ ರಿಚರ್ಡ್ ಅವರು 40 ವರ್ಷಗಳಲ್ಲಿ ಕಂಡುಹಿಡಿದ 3 ವಿಷಯಗಳಿವೆ. ಇವುಗಳು ಸಣ್ಣ, ಬಹಳ ಹೆಚ್ಚಿನ ಸಾಮರ್ಥ್ಯದ ಕಂಪನಿಗಳು, 20%ಕ್ಕಿಂತ ಕಡಿಮೆ ಪಾಯಿಂಟ್ಗಳೊಂದಿಗೆ ಮತ್ತು ಕನಿಷ್ಠ 30% ಪ್ರತಿ ವರ್ಷ ಬೆಳೆಯುವ ಕಂಪನಿಗಳು. ಇವರಿಗೆ ಇತರರಿಗೆ ಗೊತ್ತಿಲ್ಲದಂತಹ ಕೆಲವು ವಿಷಯಗಳು ತಿಳಿದಿರುತ್ತವೆ ಮತ್ತು ಅವರಿಗೆ ಸಮಯದ ಕೊರತೆಯಿರುವುದಿಲ್ಲ. ಅವರು ವಿಶ್ರಾಂತಿ ಮತ್ತು ಸಂತೋಷದಿಂದ ಇರುತ್ತಾರೆ ಮತ್ತು ಅವರು ಇತರ ಜನರಿಗೆ ಆದೇಶಗಳನ್ನು ನೀಡುವುದಿಲ್ಲ. ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡಬೇಕೆಂದು ಅವರು ಹೇಳುವುದಿಲ್ಲ. ಅದು ಅತಿ ಹೆಚ್ಚು ಫಲಿತಾಂಶಗಳನ್ನು ನೀಡುತ್ತದೆ. ಅವರು ನಿಮ್ಮನ್ನು ಹತ್ತಿರಕ್ಕೆ ಕರೆದಾಗ ಅವರು ನಿಮ್ಮನ್ನು ಸಂಪೂರ್ಣವಾಗಿ ಒಬ್ಬಂಟಿಯಾಗಿ ಬಿಡುತ್ತಾರೆ. ಆದರೆ ನಿಮಗೆ ಮಾರ್ಗದರ್ಶನದ ಅಗತ್ಯವಿರುವಾಗ ಅವರು ನಿಮ್ಮನ್ನು ಹತ್ತಿರಕ್ಕೆ ಕರೆಯುತ್ತಾರೆ. ಆದರೆ 30% ಪ್ರತಿ ವ್ಯಾಪಾರವು ಯಶಸ್ವಿಯಾಗುತ್ತದೆ. ಅದರ ಹಿಂದಿನ ಕಲ್ಪನೆಯು ಒಳ್ಳೆಯ ಕಂಪನಿಗೆ ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತದೆ. ಅದರ ಹಿಂದಿನ ಕಲ್ಪನೆಯು 5% ಆದಾಯವನ್ನು ನೀಡುತ್ತದೆ. ಅಂದರೆ ಒಂದರ ಇನ್ಪುಟ್ಗೆ 5 ಪಟ್ಟು ಆದಾಯವನ್ನು ನೀಡುತ್ತದೆ.
ಇದು ಗುಣಾತ್ಮಕ ಕಲ್ಪನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಪುಸ್ತಕವನ್ನು ಆಲಿಸುವ ಮೂಲಕ ನೀವು ನಿಮ್ಮ ಜೀವನವನ್ನು ಇನ್ನಷ್ಟು ಉತ್ತಮವಾಗಿ ಬದುಕಲು ಸಾಧ್ಯವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ನೀವು ನಮ್ಮ ಚಾನೆಲ್ಗೆ ಚಂದಾದಾರರಾಗಿಲ್ಲದಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದು ನಮ್ಮ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಈ ವಿಡಿಯೋ ಇತರರಿಗೂ ಸಹಾಯ ಮಾಡಬಹುದು ಎಂದು ನಿಮಗೆ ಅನಿಸಿದರೆ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಈ 80-20 ನಿಯಮವು ನಿಮ್ಮ ಜೀವನದಲ್ಲಿ ಪ್ರೇರಣೆ ಮತ್ತು ಯಶಸ್ಸನ್ನು ತರಲಿ ಎಂದು ನಾವು ಆಶಿಸುತ್ತೇವೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ ಮತ್ತು ನೆನಪಿಡಿ, ಜೀವನದಲ್ಲಿ ಕಡಿಮೆ ಶ್ರಮದಿಂದಲೇ ಹೆಚ್ಚು ಸಾಧಿಸುವ ಶಕ್ತಿ ನಮ್ಮೆಲ್ಲರೊಳಗೂ ಇದೆ. ಅದನ್ನು ಗುರುತಿಸಿ ಬಳಸಿಕೊಳ್ಳಿ. ಶೀಘ್ರದಲ್ಲೇ ಹೆಚ್ಚಿನ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ನಿಮ್ಮ ಅಮೂಲ್ಯ ಸಮಯವನ್ನು ಈ ವಿಡಿಯೋಗಾಗಿ ಮೀಸಲಿಟ್ಟ ನಿಮಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.